ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸಭಾಪತಿ ಶಾಸ್ತ್ರಿಗಳು ಮುಂಬೈಗೆ ಹೋಗ್ತಾರೆ. ಅಲ್ಲಿ ಆರ್ಟನ್ ಅವರ ಭಾಷಣವನ್ನು ಕೇಳ್ತಾರೆ. ಅವರು ಹಿಪ್ನೋಟಿಸಮ್ ಬಗ್ಗೆ ಹೇಳಿದ್ದನ್ನು ಕೂಡ ಕೇಳಿಸ್ಕೊಳ್ತಾರೆ. ತಾವು ಕಲ್ತಿರೋದು ಬರೀ ಗಣಪತಿ ಉಪಾಸನೆ ಮಾತ್ರ, ಅದರಿಂದ ನಾನು ಇನ್ನೇನಾದರೂ ಮಾಡಬಹುದು, ಇನ್ನೇನಾದರೂ ಕಲಿಬೇಕು ಅಂತ ಒಂದು ಅವ್ರ ಮನಸ್ಸಿಗೆ ಬರುತ್ತೆ. ಸಾಮಾನ್ಯ ಜನರು ತೊಂದರೆ ಪಡೋದು, ನರಳೋದು ಕಾಯಿಲೆಗಳಿಂದ. ಆ ಕಾಯಿಲೆಗಳನ್ನು ಗುಣಪಡಿಸಿದ್ರೆ ಜನಕ್ಕೂ ಸುಖ ಆಗುತ್ತೆ, ಸಂತೋಷ ಆಗುತ್ತೆ, ಉಪಕಾರ ಕೂಡ ಮಾಡ್ದಂಗೆ ಆಗುತ್ತೆ. ಆದರೆ ಆ ಉಪಕಾರ ಸೇವೆ ಮಾಡೋಕ್ಕೆ ಗಣಪತಿಯ ಉಪಾಸನೆಯಿಂದ ಆಗಲ್ವಾ? ಅದಕ್ಕೋಸ್ಕರ ವೈದ್ಯ ವಿದ್ಯೆಯನ್ನು ಕಲಿಬೇಕಾ ಅಥವಾ ಹಿಪ್ನಾಟಿಸಮ್ ಶಕ್ತಿಯನ್ನು ಸಿದ್ಧಿಪಡಿಸ್ಕೊಳ್ಬೇಕಾ ಅಂತ ಹೇಳ್ಬಿಟ್ಟು ಅವರು ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅವರ ತರ್ಕಸರಣಿ ತಾನಾಗೆ ಬೆಳೀತಾ ಹೋಗುತ್ತೆ. ಕೊನೆಗೆ ಹಿಪ್ನಾಟಿಸಮನ್ನು ಕಲೀಲೇಬೇಕು ಅಂತ ನಿಶ್ಚಯ ಮಾಡ್ಕೊಳ್ತಾರೆ. ಮಾರನೇ ದಿವಸ ಅಖಿಲ ಭಾರತ ಗುಪ್ತ ಶಕ್ತಿ ಸಾಧಕರ ಸಮ್ಮೇಳನ ಅಂತ ಹೇಳ್ಬಿಟ್ಟು ಒಂದು ಸಮ್ಮೇಳನ ನಡೆಯುತ್ತೆ. ಅದು ಮುಂಬೈನ ಜಹಾಂಗೀರ್ ಹಾಲ್ನಲ್ಲಿ ನಡೆಯುತ್ತೆ. ಕಲ್ಕತ್ತೆಯ ಪ್ರೊಫೆಸರ್ ಆಗಿದ್ದ ಸಿ ಕೆ ಸೇನ್ ಅನ್ನೋರು ಸಮ್ಮೇಳನವನ್ನು ಉದ್ಘಾಟನೆ ಮಾಡ್ತಾರೆ. ಎರಡು ದಿನದ ಕಾರ್ಯಕ್ರಮ ಸಾಂಗವಾಗಿ ನಡೆಯುತ್ತೆ. ಶಕ್ತಿಯ ಉಗಮ, ಸಂಚಯನ, ಸಾಧನೆ, ಸಿದ್ಧಿ, ಪ್ರಯೋಗಗಳ ಬಗ್ಗೆ ಹಲವಾರು ಮಂದಿ ಅನುಭವಪೂರ್ಣವಾದ ಭಾಷಣವನ್ನು ಕೂಡ ಮಾಡ್ತಾರೆ. ಕೇರಳದಿಂದ ಬಂದಿದ್ದ ಒಬ್ಬರು ಆತ್ಮ ಆವಾಹನೆಯನ್ನು ತಮ್ಮ ನವ್ಯ ಪ್ರಯೋಗದಲ್ಲಿ ಮಾಡಿದ್ದನ್ನು ಹೇಳ್ತಾರೆ. ಬೈಬಲ್ಲು, ಮಹಾಭಾರತ, ಕಬೀರ ಪಂಥ ಇವುಗಳ ಆಧಾರದಿಂದ ತಮ್ಮ ಭಾಷಣವನ್ನು ಅವರು ಸಮರ್ಥನೆ ಮಾಡಿಕೊಂಡಾಗ ಆತ್ಮಾವಾಹನೆ ಪ್ರಯೋಗವನ್ನು ತಾವು ಕೂಡ ಮಾಡಬಹುದಾ ಅಂತ ಶಾಸ್ತ್ರಿಗಳಿಗೆ ಅನ್ಸಕ್ಕೆ ಶುರು ಆಗತ್ತೆ. ಸಮ್ಮೇಳನ ಎಲ್ಲ ಮುಕ್ತಾಯ ಆಗತ್ತೆ ಯಶಸ್ವಿಯಾಗಿ. ಮಾರನೇ ದಿನ ಮುಂಬೈನಲ್ಲಿ ಒಂದು ವಿಚಿತ್ರ ಸುದ್ದಿ ಪ್ರಕಟ ಆಗತ್ತೆ, ಅಂದರೆ ಪತ್ರಿಕೆಗಳಲ್ಲಿ. ಅದೇನು ಅಂದರೆ, ಮುಂಬೈಯಲ್ಲಿ ಪವಾಡ ಪುರುಷ, ಪವಾಡ ಪುರುಷ ಚಿಕ್ಕಸ್ವಾಮಿ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಹೆಡ್ಡಿಂಗ್ಗಳಿದ್ದಂತಹ ಸುದ್ದಿಯನ್ನು ಶಾಸ್ತ್ರಿಗಳು ಮತ್ತು ರಾಯರು ಕೂಡ ಕುತೂಹಲದಿಂದಲೇ ಓದ್ತಾರೆ. ಮೈಸೂರು ಕಡೆಯಿಂದ ಬಳ್ಳಾಪುರದ ಚಿಕ್ಕಸ್ವಾಮಿ ಅನ್ನೋರು ಮುಂಬೈಗೆ ಆಗಮಿಸಿ ಅಲ್ಲಿ ಗಿರಿಗಾವ್ನಲ್ಲಿರುವಂತಹ ಒಬ್ಬ ಶ್ರೀಮಂತ ಸೇಠ್ ಗೋವರ್ಧನ್ ದಾಸ್ ಅನ್ನೋಂಥ ಮನೆಯಲ್ಲಿ ಇದ್ದಾನೆ ಆತ. ಜೊತೆಗೆ ಅನೇಕ ಪವಾಡಗಳನ್ನು ಮಾಡಿ ಜನರನ್ನು ಮುಗ್ಧಗೊಳಿಸ್ತಾ ಇದ್ದಾರೆ. ಆದರೆ ಅವರ ಭಾವಚಿತ್ರವನ್ನು ತೆಗೆಯಕ್ಕೆ ಹೋದರೆ ಅದು ಸಾಧ್ಯ ಆಗ್ತಿಲ್ಲ ಅಂತ ಕೂಡ ಪತ್ರಿಕೆಗಳಲ್ಲಿ ವರದಿ ಆಗಿರುತ್ತೆ. ಆ ಚಿಕ್ಕಸ್ವಾಮಿಯನ್ನು ನಾವು ನೋಡ್ಕೊಂಡು ಬರೋಣವೇ ರಾಯರೇ ಅಂತ ಅಹೋಬಲ ಶ ಅಹೋಬಲ ಸಾರಿ ಸಭಾಪತಿಗಳು ಹೇಳ್ತಾರೆ. ಆ ಮಾತಿಗೆ ಅಹೋಬಲ ರಾಯರನ್ನು ಒಪ್ಕೊತಾರೆ. ಅದೇ ಸಂಜೆ ಅವರು ಟ್ರಾಮಲ್ಲಿ ಕೂತ್ಕೊಂಡು ಗಿರಿಗಾವಿಗೆ ಬರ್ತಾರೆ. ಗೋವರ್ಧನ್ ಗೋವರ್ಧನ ದಾಸ್ ಅವರ ಮನೆಯನ್ನು ಪತ್ತೆ ಮಾಡ್ತಾರೆ. ಹಲವಾರು ಜನ ಅಲ್ಲಿ ಕಿಕ್ಕಿರಿದು ತುಂಬಿರ್ತಾರೆ. ಇವ್ರಿಗೆ ಆಶ್ಚರ್ಯ ಆಗುತ್ತೆ. ಬಾಗಿಲ ಹತ್ರನೇ ಒಬ್ಬ ಯುವಕ ನಿಂತಿರ್ತಾನೆ. ಅವನು ಈ ಶಾಸ್ತ್ರಿಗಳು ಮತ್ತು ರಾಯರ ವೇಷಭೂಷಣಗಳನ್ನು ಗಮನಿಸಿ ಇವರಿಬ್ರು ಕನ್ನಡಿಗರು ಅಂತ ಸುಲಭವಾಗಿ ಗಮನಿಸ್ತಾನೆ. ಯಾರೋ ಕನ್ನಡಿಗರಿದ್ದ ಕಾಣ್ತಾರಲ್ಲ ಅಂತ ತನ್ನಷ್ಟಕ್ಕೆ ತಾನೇ ಹೇಳ್ಕೊಳ್ಳೋದು ಇವರಿಬ್ಬರಿಗೂ ಕೇಳುತ್ತೆ. ಹೌದು, ನಾವು ಕನ್ನಡಿಗರೇ, ಮೈಸೂರಿನವ್ರು ನಾವು, ಆದರೆ ಬೆಂಗಳೂರಿನವರು ಅಂತ ಹೇಳ್ತಾರೆ. ಸಂತೋಷ, ಬನ್ನಿ ಅಂತ ಹೇಳ್ಬಿಟ್ಟು ಆ ಯುವಕ ಇವರಿಬ್ಬರನ್ನ ಸ್ವಾಗತ ಮಾಡ್ತಾನೆ. ಇವತ್ತು ಚಿಕ್ಕಸ್ವಾಮಿಗಳಿಗೆ ಪಾದಪೂಜೆ ಇದೆ, ಆಮೇಲೆ ಅವರು ಶಿಷ್ಯರಿಗೆಲ್ಲ ಒಂದು ಪವಾಡ ತೋರಿಸ್ತಾರಂತೆ ಅಂತ ಆತ ಹೇಳ್ತಾನೆ. ಏನು ಪವಾಡ ಅಂತ ಇವ್ರು ಕೇಳಿದಾಗ ಇದ್ದಕ್ಕಿದ್ದ ಹಾಗೆ ಅವರು ಅದೃಶ್ಯರಾಗ್ತಾರೆ, ಅಂದರೆ ಮಾಯ ಆಗ್ತಾರೆ ಅಂತ ಹೇಳ್ತಾರೆ. ನಿಜವಾ ಇದು ಅಂತಂದಾಗ ನನಗೂ ಗೊತ್ತಿಲ್ಲ, ಅವ್ರ ಶಕ್ತಿಯನ್ನು ಪರೀಕ್ಷೆ ಮಾಡೋಕ್ಕೋಸ್ಕರ ನಾನು ಬಂದಿದ್ದೀನಿ ಅಂತ ಆತ ಹೇಳ್ತಾನೆ. ನಿಮ್ಮದು ಇದೇ ಊರೇ ಅಂತ ಕೇಳಿದಾಗ ಅಲ್ಲ, ಮಂಗಳೂರು ಅಂತ ಆತ ಹೇಳ್ತಾನೆ. ಸ್ವಾಮಿಗಳನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳಿದಾಗ ಹೌದು, ಹದಿನೈದು ದಿನದ ಹಿಂದೆ ಇದೇ ಚಿಕ್ಕ ಸ್ವಾಮಿಯವರು ಮಂಗಳೂರಿಗೆ ಬಂದಿದ್ರು. ಅಲ್ಲೂ ಕೂಡ ಅವ್ರಿಗೆ ಕೆಲವು ಮಂದಿ ಶಿಷ್ಯರಿದ್ದಾರೆ. ನನ್ನ ಮಿತ್ರರಾದ ಅವರ ಶಿಷ್ಯರೊಬ್ಬರ ಮನೆಯಲ್ಲಿ ಪಾದಪೂಜೆಯನ್ನು ಸ್ವೀಕಾರ ಮಾಡಿದಾಗ ಅವರ ಪರಿಚಯ ನನಗಾಯಿತು. ರೋಗಗಳನ್ನು ವಾಸಿ ಮಾಡೋದ್ರಲ್ಲಿ, ಪವಾಡಗಳನ್ನು ಮಾಡೋದ್ರಲ್ಲೂ ಕೂಡ ಸ್ವಾಮಿಗಳು ತುಂಬ ಅಭೂತಪೂರ್ವವಾದ ಸಿದ್ಧಿಯನ್ನು ಪಡೆದಿದ್ದಾರೆ ಅಂತ ನನ್ನ ಮಿತ್ರರು ಹೇಳಿದ್ರು. ನಾನು ಸಹ ಅಂತ ಯೋಗ ಸಿದ್ಧಿಯನ್ನು ಪಡಿಬೇಕು ಅನ್ನೋ ಆಸೆಯಿಂದ ಅವರನ್ನ ಹಿಂಬಾಲಿಸಿ ಬಂದೆ. ಆದರೆ ಅವರ ಶಕ್ತಿಯನ್ನು ಪರೀಕ್ಷೆ ಮಾಡದ ಹೊರತು ನಾನು ಅವರನ್ನ ಗುರುಗಳು ಅಂತ ಒಪ್ಕೊಳ್ಳೋದಿಲ್ಲ. ಏಕೆಂದರೆ ನನಗೆ ಈ ಪವಾಡಗಳಲ್ಲಾಗಲಿ ಅಥವಾ ಮಂತ್ರಶಕ್ತಿಗಳಲ್ಲಾಗಲಿ ಸ್ವಲ್ಪನೂ ನಂಬಿಕೆ ಇಲ್ಲ ಅಂತ ಆತ ಹೇಳ್ತಾನೆ. ಕಳೆದ ಹದಿನೈದು ದಿನದಿಂದ ಇಲ್ಲಿದ್ದೀನಿ ಅಂತ ಹೇಳ್ತೀರಾ, ಅವ್ರ ಶಕ್ತಿಯನ್ನು ಪರೀಕ್ಷೆ ಮಾಡೋಕೆ ನಿಮ್ಗೆ ಆಗ್ತಾ ಇಲ್ವೇ ಅಂತ ರಾಯರು ಕೇಳ್ತಾರೆ. ಇಲ್ಲ, ಮಂಗಳೂರಲ್ಲಿ ಕೆಲವು ಜನ ರೋಗಿಗಳು ಸ್ವಾಮಿಗಳನ್ನು ರೋಗಿಗಳನ್ನ ಸ್ವಾಮಿಗಳು ಸ್ಪರ್ಶನೆ ಮಾಡಿದ್ರು, ನಿವಾರಣಾ ಸಂಕಲ್ಪ ಮಾಡಿ ಅವ್ರಿಗೋಸ್ಕರ ಮಾನಸಿಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದ್ರು. ಇನ್ನು ಎಂಟು ದಿನದಲ್ಲಿ ಸಂಪೂರ್ಣ ಗುಣ ಆಗತ್ತೆ ಅಂತ ಭಯವನ್ನು ಕೊಟ್ಟರು. ಅದಕ್ಕೋಸ್ಕರ ಅವರೆಲ್ಲ ಕಾಣಿಕೆ ರೂಪದಲ್ಲಿ ಹೇರಳವಾಗಿ ಹಣವನ್ನು ಕೊಟ್ಟರು ಅಂತ ಆತ ಮಂಗಳೂರಿನಾತ ಹೇಳ್ತಾನೆ. ಈಗ ಆ ರೋಗಿಗಳಿಗೆಲ್ಲ ಗುಣ ಆಗಿದೆಯೇ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ಆ ವಿಷಯ ನನಗೆ ಗೊತ್ತಿಲ್ಲ, ಅಷ್ಟರಲ್ಲಿ ಸ್ವಾಮಿಗಳು ಇಲ್ಲಿ ಹೊರಟು ಬಂದರು, ಹಾಗಾಗಿ ನಾನು ಅವ್ರ ಜೊತೆಗೆ ಬಂದುಬಿಟ್ಟೆ ಅಂತ ಹೇಳ್ತಾನಾತ. ಮಂಗಳೂರಲ್ಲಿ ಏನು ಪವಾಡ ಮಾಡಲಿಲ್ವೇ ಅಂತ ಕೇಳಿದಾಗ ಇಲ್ಲ ಅಂತಾನೆ. ಮತ್ತು ಈ ಊರಲ್ಲಿ ಅಂದಾಗ ಇಲ್ಲೂ ಸಹ ಯಾವುದೇ ಪವಾಡವನ್ನು ಮಾಡಿಲ್ಲ, ಬಂದು ಎರಡು ದಿನ ಆಯಿತು, ಇವತ್ತೇನೋ ಅವರು ಮಾಯ ಆಗೋ ಪವಾಡ ಮಾಡ್ತಾರಂತೆ, ಅದನ್ನು ನೋಡಲಿಕ್ಕೆ ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ ಅಂತ ಮಂಗಳೂರಿನವನು ಹೇಳ್ತಾನೆ.
ನಾವು ನೋಡಬಹುದೇ ಅಂತ ಇವ್ರು ಕೇಳಿದಾಗ, ಅಗತ್ಯವಾಗಲಿ ಒಳಗಡೆ ಬನ್ನಿ ಅಂತ ಹೇಳ್ಬಿಟ್ಟು ಆ ಯುವಕ ಶಾಸ್ತ್ರಿಗಳನ್ನು ಮತ್ತು ರಾಯರನ್ನ ಒಳಗಿನ ಕೋಣೆಗೆ ಕರ್ಕೊಂಡು ಹೋಗಿ ಸ್ವಾಮಿಗಳ ಹತ್ರ ಕೂಡಿಸ್ತಾನೆ. ಶ್ರೀಮಂತ ಮನೆತನದವರು ಆ ಮನೆಯವರು, ಆ ಮನೆಯ ಹೆಣ್ಣು ಮಕ್ಕಳು ಒಬ್ಬೊಬ್ಬರಾಗಿ ಬರ್ತಾರೆ. ಬೆಳ್ಳಿಯ ದೊಡ್ಡ ತಟ್ಟೆಗಳಲ್ಲಿ ಸ್ವಾಮಿಗಳ ಪಾದಗಳನ್ನಿಟ್ಟು ಶುದ್ಧವಾದ ನೀರಿನಿಂದ ತೊಳೆದು ಚಂದನ ಇತ್ಯಾದಿಗಳನ್ನು ಲೇಪಿಸ್ತಾರೆ. ನಯ ವಿನಯ ಭಕ್ತಿಗಳಿಂದ ಕಣ್ಣು ಒತ್ಕೊಂತಾರೆ. ದ್ರಾಕ್ಷಿ, ಖರ್ಜೂರ, ಕಲ್ಸಕ್ಕರೆ, ಬಗೆ ಬಗೆಯ ಹಣ್ಣು ಹಂಪಲು ಮತ್ತು ಬೆಳ್ಳಿ ನಾಣ್ಯಗಳಿಂದ ತುಂಬಿದ ತಟ್ಟೆಗಳನ್ನು ಕಾಣಿಕೆಯಾಗಿ ಅರ್ಪಿಸಿ ಹಿಂತಿರುಗ್ತಾ ಇರ್ತಾರೆ. ಸುಮಾರು ಆರು ಗಂಟೆ ಅಷ್ಟೊತ್ತಿಗೆ ಈ ಪಾದಪೂಜೆಯ ಕಾರ್ಯಕ್ರಮ ಮುಗಿಯುತ್ತೆ. ಸಾವಿರಾರು ರೂಪಾಯಿಯ ಬೆಲೆ ಬಾಳುವಂತಹ ವಸ್ತ್ರ, ವಜ್ರ, ವೈಡೂರ್ಯ, ಸುಮಾರು ಎರಡು ಸಾವಿರ ನಗದು ಹಣ ಇವೆಲ್ಲ ಸ್ವಾಮಿಗಳಿಗೆ ಕಾಣಿಕೆ ರೂಪವಾಗಿ ಬಂದಿರುತ್ತೆ. ಮೊದಲಿಂದಲೂ ಅವ್ರ ಜೊತೆಯಲ್ಲೇ ಇದ್ದಂತಹ ಒಬ್ಬ ಶಿಷ್ಯ ಆ ಕಾಣಿಕೆಯನ್ನೆಲ್ಲ ಒಂದು ಮೂಲೆಯಲ್ಲಿ ರಾಶಿ ಹಾಕಿ ಅದರ ಮೇಲೆ ಒಂದು ಕಿನ್ಕಾಪಿನ ಬಟ್ಟೆಯನ್ನು ಹೊದಿಸಿರ್ತಾನೆ. ಸ್ವಾಮಿಗಳು ಎದ್ದು ಹೋಗಿ ತಮ್ಮ ಪಾದಗಳನ್ನು ಸ್ವಚ್ಛವಾದ ನೀರಿಂದ ತೊಳ್ಕೊಂಡು ಬರ್ತಾರೆ. ಆನಂತರ ಮಂಗಳೂರಿನ ಈ ಯುವಕನನ್ನ ಹತ್ತಿರಕ್ಕೆ ಕರೆದು ನನ್ನ ಕಾಲು ಒತ್ತು ಅಂತ ಹೇಳ್ತಾರೆ. ಅವನು ಕಾಲು ಒತ್ತುತ್ತಾ ಇದ್ದಾಗ ಇದ್ದಾಗ ಸ್ವಾಮಿಗಳು ಅವನ ಮುಖವನ್ನು ನೋಡಿ ಮೆಲುನಗೆ ನಗ್ತಾರೆ. ನನ್ನ ಕಾಲುಗಳು ಉಕ್ಕಿನ ಹಾಗೆ ಒರಟಾಗಿ ಕಠಿಣವಾಗಿದೆಯಾ ಅಂತ ಕೇಳಿದಾಗ, ಇಲ್ಲ, ಹೂವಿನ ಮೇಲೆ ಕೈಯಾಡಿಸಿದಷ್ಟು ಕೋಮಲವಾಗಿದೆ ಅಂತ ಆ ಯುವಕ ಹೇಳ್ತಾನೆ. ಹಾಗಾದರೆ ನೀನು ಒತ್ತಾ ಇರೋದು ಕಾಲುಗಳನ್ನೆಲ್ಲ ಹೂವುಗಳನ್ನೇ ಇರಬೇಕು ಅಂತ ಸ್ವಾಮಿಗಳು ಹೇಳ್ತಾರೆ. ಇದ್ರೂ ಇರಬಹುದು ಅನ್ನೋ ಭ್ರಾಂತಿ ಆ ಯುವಕನಿಗೆ ಆಗತ್ತೆ. ಯಾಕೆ ಸುಮ್ಮನಾದೆ, ನೀನು ಹೂವನ್ನೇ ಒತ್ತುತ್ತಾ ಇದ್ರೆ ನಿನ್ನ ಕೈಯೆಲ್ಲ ಹೂವಿನ ವಾಸನೆ ಆಗಿರ್ಬೇಕಲ್ವೇ ಅಂತ ಸ್ವಾಮಿಗಳು ಹೇಳಿದಾಗ ಆ ಯುವಕ ತನ್ನ ಕೈಗಳನ್ನು ಮೂಗಿನ ಹತ್ರ ತಗೊಂಡು ಹೋಗಿ ವಾಸನೆ ನೋಡ್ತಾನೆ. ಹೌದು ಸ್ವಾಮಿ, ಮಲ್ಲಿಗೆ ವಾಸನೆ ಬರ್ತಾ ಇದೆ ಅಂತಾನೆ. ಹೌದಾ, ಇನ್ನೊಂದ್ಸಲ ಕಾಲೊತ್ತಿ ನೋಡು ಅಂದಾಗ ಮತ್ತೆ ಅವನು ಅದೇ ಕೆಲಸ ಮಾಡ್ತಾನೆ. ಈಗ ಸಂಪಿಗೆ ವಾಸನೆ ಬರ್ತಾ ಇದೆ ಅಂತಾನೆ. ಇನ್ನೊಂದ್ಸಲ ಜಾಜಿ ವಾಸನೆ ಅಂತಾನೆ, ಮತ್ತೊಂದ್ಸಲ ಸುಗಂಧರಾಜ ಅಂತಾನೆ. ಹೀಗೆ ಒಂದೊಂದು ಸಲ ಸ್ವಾಮಿಗಳು ಹೇಳಿದ ನಂತರ ಅವನು ತನ್ನ ಕೈಗಳನ್ನು ಮೂಸಿ ನೋಡ್ಕೊಂಡಾಗನು ಬಗೆ ಬಗೆಯ ಹೂವಿನ ವಾಸನೆ ಬರೋಕ್ಕೆ ಪ್ರಾರಂಭ ಆಗತ್ತೆ. ಸ್ವಾಮಿಗಳನ್ನು ಪರೀಕ್ಷೆ ಮಾಡಬೇಕು ಅಂತ ಬಂದಿದ್ದ ಆ ಯುವಕನಿಗೆ ದಿಗ್ಭ್ರಮೆ ಆಗತ್ತೆ. ಸ್ವಾಮಿಗಳು ಅವನ ಕಡೆ ನೋಡಿ ನಸು ನಗ್ತಾರೆ. ಆಮೇಲೆ ಇನ್ನು ಸಾಕು ಮಾಡು, ಈಗ ನಿಮ್ಮ ಸಮಾಧಾನ ಆಯ್ತಾ ಅಂತ ಕೇಳ್ತಾರೆ. ಆ ಯುವಕ ನಾಚಿಕೊಂಡು ವಿನಯದಿಂದ ತಲೆ ಬಾಗಿಸ್ತಾನೆ. ಸ್ವಾಮಿಗಳು ತಮ್ಮ ಕಾಲುಗಳನ್ನು ಹಿಂದಕ್ಕೆ ಸೆಳ್ಕೊಳ್ತಾರೆ. ಆ ಯುವಕ ಶಾಸ್ತ್ರಿಗಳ ಹತ್ತಿರಕ್ಕೆ ಬಂದು ಮೆಲುಧ್ವನಿಯಲ್ಲಿ ಹೇಳ್ತಾನೆ, ಸ್ವಾಮಿ, ನನಗೆ ಪವಾಡಗಳಲ್ಲಿ ನಂಬಿಕೆ ಇರಲಿಲ್ಲ, ಈಗ ನೋಡಿದ್ರೆ ಪ್ರತ್ಯಕ್ಷವಾಗಿ ಅನುಭವಕ್ಕೆ ಬಂತು, ನಂಬಲೇಬೇಕಾಯಿತು. ಚಿಕ್ಕ ಸ್ವಾಮಿಗಳು ನಿಜವಾಗ್ಲೂ ಪವಾಡ ಪುರುಷರು, ಆ ವಿಷಯದಲ್ಲಿ ಸಂದೇಹನೇ ಇಲ್ಲ ಅಂತಾನೆ. ಹೌದು, ನೀವು ಕಾಲೊತ್ತುತ್ತಾ ಇದ್ದಾಗ ನಿಮಿಷಕ್ಕೊಂದು ಬಗೆಯ ಪರಿಮಳ ನಮ್ಮ ಮೂಗನ್ನು ಅರಳಿಸ್ತು. ಸ್ವಾಮಿಗಳು ಯೋಗ ಸಿದ್ಧಿ ಪಡೆದಿದ್ದಾರೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಸಭಾಪತಿಗಳು ಹೇಳ್ತಾರೆ. ಇನ್ನು ಸ್ವಲ್ಪ ಹೊತ್ತಿನ ನಂತರ ಇನ್ನು ಕಿಟಕಿ ಮತ್ತು ಬಾಗಿಲುಗಳನ್ನು ಮುಚ್ಚಿ ಅಂತ ಸ್ವಾಮಿಗಳು ಆಜ್ಞಾಪಿಸ್ತಾರೆ. ತಕ್ಷಣ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಕೋಣೆಯ ಬಾಗಿಲಿಗೆ ಹೊರಗಡೆ ಬೀಗವನ್ನು ಹಾಕಿ ಒಳಗಡೆ ಚಿಲ್ಕನೂ ಹಾಕಿ ಭದ್ರಪಡಿಸ್ತಾರೆ. ಆ ಕೋಣೆ ತುಂಬ ಹೆಂಗಸರು, ಗಂಡಸರು, ಮಕ್ಕಳು ಎಲ್ಲ ತುಂಬ ಹೋಗಿರ್ತಾರೆ. ಆ ಯುವಕ ಸ್ವಾಮಿಗಳ ಎದುರಿಗೆ ಹೋಗಿ ಕೂತ್ಕೊಂಡು ಮೈಯೆಲ್ಲ ಕಣ್ಣು ಮಾಡಿಕೊಂಡು ಅವರನ್ನೇ ನೋಡ್ತಾ ಇರ್ತಾನೆ. ಅವನಿಗೂ ಅವ್ರಿಗೂ ಮಧ್ಯೆ ಒಂದು ದೊಡ್ಡದೊಂದು ಕರ್ಪೂರದ ರಾಶಿ ಉರಿತಾ ಇರುತ್ತೆ. ಇನ್ನೊಂದು ಎರಡು ನಿಮಿಷದ ಒಳಗಡೆ ನಾನು ಅದೃಶ್ಯನಾಗ್ತೀನಿ, ಅಂದರೆ ಮಾಯ ಆಗ್ತೀನಿ. ಆಗ ನಿಮಗೆಲ್ಲ ಭಯ ಆಗ್ಬೋದು, ಆದರೆ ಹೆದರೋ ಕಾರಣ ಇಲ್ಲ. ನಾನು ಮಾಯ ಆಗ್ಬಿಟ್ಟು ಗರುಡ ಪಕ್ಷಿಯಾಗಿ ಈ ಕೋಣೆಯಲ್ಲಿ ಹಾರಾಡ್ತಾ ಇರ್ತೀನಿ. ಆದರೆ ನೀವು ಯಾರೂ ದೀಪವನ್ನು ಹಚ್ಚಬಾರದು. ಹಚ್ಚಿ ಅಂದ ತಕ್ಷಣ ಹಚ್ಚಿ ಅಂತ ನಾನು ಹೇಳ್ತೀನಿ, ಹೇಳಿದಾಗ ನೀವು ಹಚ್ಚಬಹುದು ಅಂತ ಸ್ವಾಮಿಗಳು ಹೇಳ್ತಾರೆ. ಹೇಳ್ತಾನೆ ಅವರು ಉರಿತಿದ್ದಂತಹ ಕರ್ಪೂರದ ರಾಶಿಯನ್ನು ದಿಟ್ಟಿಸಿ ನೋಡ್ತಾರೆ. ಅವರ ಕಣ್ಣುಗಳಿಂದ ಕಿಡಿ ಉದುರ್ತಾ ಇದೆಯೇನೋ ಅನ್ನೋ ಹಾಗೆ ಎಲ್ಲರಿಗೂ ಕಾಣಿಸ್ತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಅವರ ಮುಖ ಘೋರವಾಗುತ್ತೆ, ಭಯಂಕರವಾಗಿ ಬದಲಾಗುತ್ತೆ. ಅದನ್ನು ಕಂಡು ಅಲ್ಲಿದ್ದ ಹೆಣ್ಮಕ್ಳು ಮತ್ತು ಅಳ್ಳದಿಯ ಗಂಡಸರು ಮಕ್ಕಳುಗಳು ಕೂಡ ಕಿರುಚ್ಕೊಂತಾರೆ. ಮೈಯೆಲ್ಲ ಕಣ್ಣು ಮಾಡಿಕೊಂಡು ಇವರನ್ನ ಪರೀಕ್ಷೆ ಮಾಡಲಿಕ್ಕೆ ಅಂತ ಬಂದಿದ್ದ ಆ ಯುವಕ ಈ ದೃಶ್ಯವನ್ನು ನೋಡ್ತಾನೆ. ಯಾಕಾದ್ರೂ ಈ ಪರೀಕ್ಷೆಗೆ ಬಂದೆ ನಾನು ಅನ್ಕೋತಾನೆ. ಭಯದಿಂದ ಅವನಿಗೂ ಕೂಡ ಎದೆ ಬಡ್ಕೊಳ್ಳೋಕೆ ಶುರು ಆಗುತ್ತೆ. ಮುಂದೆ ಏನು ಅನಾಹುತ ಆಗುತ್ತೋ ಅಂತ ಅವನ ಮನಸ್ಸು ಕಳವಳಿಸುತ್ತೆ. ಕೊನೆಗೆ ಏನು ದಿಕ್ಕು ತೋಚದೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಮೆಲ್ಲಗೆ ಉಚ್ಚರಿಸೋಕ್ಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಸ್ವಾಮಿಗಳು ಅಸ್ಪಷ್ಟವಾಗಿ ಕಾಣಿಸ್ತಾ ಹಾಗೆ ಮೆಲ್ಲ ಮೆಲ್ಲನೆ ಅದೃಶ್ಯರಾಗ್ತಾರೆ. ಮರುಕ್ಷಣದಲ್ಲೇ ಆ ಕೋಣೆಯಲ್ಲಿ ಗರುಡ ಪಕ್ಷಿಯೊಂದು ಹಾರಾಡೋಕ್ಕೆ ಪ್ರಾರಂಭ ಆಗುತ್ತೆ. ಅದು ತೀರಾ ಕೆಳಮಟ್ಟದಲ್ಲಿ ಹಾರಾಡ್ತಿರುತ್ತೆ. ಅದರ ರೆಕ್ಕೆಗಳು ಕೂಡ ಜನರಿಗೆ ತಗುಲ್ತಾ ಇರುತ್ತೆ. ಕೆಲವರು ಅದನ್ನು ಮುಟ್ಟಕ್ಕೆ ಅಂತ ಕೈ ಚಾಚಿದಾಗ ಅದು ಅದೃಶ್ಯವಾಗಿ ಕೋಣೆಯ ಇನ್ನೊಂದು ಕಡೆ ಹಾರಾಡ್ತಾ ಇರುತ್ತೆ. ಆ ಪಕ್ಷಿ ಅಲ್ಲಿ ಹಾರಾಡ್ತಾ ಇದ್ದಷ್ಟು ಹೊತ್ತು ಆ ಕೋಣೆ ಯಾವುದೋ ಒಂದು ಸುವಾಸನೆಯಿಂದ ತುಂಬಿರುತ್ತೆ. ನೋಡ್ತಾ ನೋಡ್ತಾ ಆ ಪಕ್ಷಿ ಕೂಡ ಮಾಯ ಆಗುತ್ತೆ. ಬೆಳಕೇ ಇಲ್ಲದೆ ಇದ್ದ ಆ ಕೋಣೆಯಲ್ಲಿ ಕೂತಿದ್ದ ಜನರು ಗುಸುಗುಸು ಅಂತ ಮಾತಾಡ್ತಾ ಇರ್ತಾರೆ. ಗರುಡ ಪಕ್ಷಿಗೋಸ್ಕರ ಕೈ ಚಾಚಿ ಹುಡುಕಾಡ್ತಾ ಇರ್ತಾರೆ. ಜನರ ನೂಕು ನುಗ್ಗಲು ಮತ್ತು ಸೆಕೆಯನ್ನು ತಡಿಲಾರ್ದೆ ಆ ಯುವಕ ಇನ್ನು ದೀಪ ಹಚ್ಚಬಹುದಾ ಅಂತ ಕೇಳ್ತಾನೆ. ಆದರೆ ಅವನ ಪ್ರಶ್ನೆಗೆ ಯಾರು ಉತ್ತರ ಕೊಡೋರು? ಯಾರು ಇಲ್ಲ. ಉತ್ತರ ಕೊಡಬೇಕಾಗಿದ್ದ ಗುರುಗಳು ಮಾಯ ಆಗಿರ್ತಾರೆ. ಅವರ ಪ್ರಿಯ ಶಿಷ್ಯ ಅಲ್ಲಿರ್ತಾನೆ. ಆದರೆ ಅವನು ಪಿಳಿ ಪಿಳಿ ಕಣ್ಣು ಬಿಡ್ತಾ ತೆಪ್ಪ ಕೂತಿರ್ತಾನೆ. ಒಂದೆರಡು ನಿಮಿಷದ ನಂತರ ಬೇರೊಂದು ಕೋಣೆಯಿಂದ ಉತ್ತರ ಬರುತ್ತೆ, ಈಗ ದೀಪ ಹಚ್ಚಬಹುದು ಅಂತ. ಆ ಧ್ವನಿಯನ್ನು ಕೇಳಿ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ತಕ್ಷಣವೇ ಯಾರೋ ಗುಂಡಿಯನ್ನು ಒತ್ತುತ್ತಾರೆ, ವಿದ್ಯುತ್ ದೀಪವನ್ನು ಬೆಳಕು ಮಾಡ್ತಾರೆ. ಬಾಗಿಲಿನ ಚಿಲಕ ಮತ್ತು ಬೀಗಗಳನ್ನು ತೆಗೆದು ಎಲ್ಲರೂ ಹೊರಗಡೆ ಬರ್ತಾರೆ. ಧ್ವನಿ ಬಂದ ಕೋಣೆ ಕಡೆ ಆ ಯುವಕನು ಓಡ್ತಾನೆ. ಎಲ್ಲರೂ ಅವನನ್ನು ಹಿಂಬಾಲಿಸ್ತಾರೆ. ಸ್ವಾಮಿಗಳು ಅಲ್ಲಿ ನಸು ನಗ್ತಾ ಕೂತಿರೋದನ್ನು ನೋಡಿ ಎಲ್ಲರಿಗೂ ವಿಸ್ಮಯನೂ ಆಗುತ್ತೆ, ಆನಂದನೂ ಆಗುತ್ತೆ. ಆ ನಂತರ ಸ್ವಾಮಿಗಳು ಅಲ್ಲಿಗೆ ಬಂದಿದ್ದವ್ರಿಗೆಲ್ಲ ಖರ್ಜೂರವನ್ನ ಮತ್ತು ಕಲ್ಸಕ್ಕರೆಯನ್ನ ಪ್ರಸಾದವಾಗಿ ಕೊಟ್ಟು ಕಳಿಸ್ತಾರೆ. ಕೆಲವು ಮಂದಿ ರೋಗಿಗಳು ಅವ್ರ ಹತ್ರಕ್ಕೆ ಬಂದು ಅವರ ಸ್ಪರ್ಶವನ್ನ ಪಡ್ಕೊಳ್ತಾರೆ. ಶಾಸ್ತ್ರಿಗಳು ಮತ್ತು ರಾಯರು ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಮನೆಗೆ ಹಿಂತಿರುಗ್ತಾರೆ. ಮರುದಿನ ಪತ್ರಿಕೆಗಳಲ್ಲಿ ಈ ಪವಾಡದ ವರದಿ ಪ್ರಕಟ ಆಗತ್ತೆ. ಒಂದೇ ದಿನದಲ್ಲಿ ಅವರ ಖ್ಯಾತಿ ಮುಂಬೈ ನಗರದ ತುಂಬ ಹರಡಕ್ಕೆ ಶುರು ಆಗೋಗುತ್ತೆ. ಆ ನಂತರ ಸಮ್ಮೇಳನಕ್ಕೆ ಅಂತ ಬಂದಿದ್ದ ಹಲವಾರು ಮಂದಿ ಗುಪ್ತಶಕ್ತಿ ಸಾಧಕರು ಕೂಡ ಈ ಗೋವರ್ಧನ್ ದಾಸರ ಮನೆಗೆ ಬಂದು ಸ್ವಾಮಿಗಳ ದರ್ಶನವನ್ನು ಪಡೆದು ಹಿಂತಿರುಗುತ್ತಾರೆ. ಒಂದೆರಡು ದಿನದ ನಂತರ ಶಾಸ್ತ್ರಿಗಳು ಮತ್ತು ರಾಯರು ಇನ್ನೊಮ್ಮೆ ಸ್ವಾಮಿಗಳ ದರ್ಶನವನ್ನು ಮಾಡೋಣ ಅಂತ ಇದೇ ಗೋವರ್ಧನ ದಾಸರ ಮನೆಗೆ ಬರ್ತಾರೆ. ಆದರೆ ಅಲ್ಲಿ ಯಾರು ಜನ ಇರೋದಿಲ್ಲ. ದರ್ಶನಕ್ಕೆ ಅಂತ ಬಂದಿದ್ದ ಜನರನ್ನ ಸ್ವಾಮಿಗಳ ಪ್ರಿಯ ಶಿಷ್ಯ ಹಿಂದಕ್ಕೆ ಕಳಿಸ್ತಾ ಇರ್ತಾನೆ. ಅಯ್ಯ, ನಾವು ಸ್ವಾಮಿಗಳನ್ನ ನೋಡಬೇಕು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಇಲ್ಲ, ಅವರೀಗ ಯಾರಿಗೂ ದರ್ಶನ ಕೊಡೋದಿಲ್ಲ ಅಂತ ಆತ ಹೇಳ್ತಾನೆ. ಯಾಕೆ, ಪೂಜಾ ಮಗ್ನರಾಗಿದ್ದಾರೆಯೇ ಅಂತ ರಾಯರು ಕೇಳಿದಾಗ, ಏನು ಮಾಡ್ತಿದ್ದಾರೋ ನಮಗೆ ಗೊತ್ತಿಲ್ಲ, ಕೋಣೆಯಲ್ಲಿ ಕೂತ್ಕೊಂಡು ಒಳಗಿಂದ ಬಾಗಿಲು ಚಿಲ್ಕ ಹಾಕ್ಕೊಂಡಿದ್ದಾರೆ, ಯಾವ ಕಾರಣಕ್ಕೂ ತಮ್ಮನ್ನು ಮಾತಾಡಿಸ್ಕೂಡ್ದು ಅಂತ ಕಟ್ಟಾಜ್ಞೆಯನ್ನು ಮಾಡಿದ್ದಾರೆ ಅಂತ ಆ ಶಿಷ್ಯ ಹೇಳ್ತಾನೆ. ಹಾಗಾದರೆ ನಾವು ನೋಡೋಕ್ಕೆ ಸಾಧ್ಯನೇ ಇಲ್ವೇ ಅಂತ ರಾಯರು ಕೇಳಿದಾಗ, ಇಲ್ಲ ಅಂತ ಅವನು ಹೇಳ್ತಾನೆ. ಮಂಗಳೂರಿಂದ ಬಂದಿದ್ರಲ್ಲ ಒಬ್ಬರು, ಅವರೆಲ್ಲಿ ಅಂತ ಕೇಳಿದಾಗ ಅವರು ಹೊರಟು ಹೋದರು ಅಂತ ಆ ಶಿಷ್ಯ ಹೇಳ್ತಾನೆ. ಎಲ್ಲಿಗೆ ಅಂದಾಗ ಎಲ್ಲಿಗೋ ಗೊತ್ತಿಲ್ಲ, ಅವ್ರು ಹೋಗುವಾಗ ಇಲ್ಲಿ ಯಾರಿಗೂ ಏನು ಹೇಳಲಿಲ್ಲ ಅಂತ ಆ ಶಿಷ್ಯ ಹೇಳ್ತಾನೆ. ಅವ್ರಿಗೂ ಸ್ವಾಮಿಗಳಿಗೂ ಏನಾದರೂ ಮಾತಾಯ್ತಾ ಅಂತ ಕೇಳಿದಾಗ, ದಯವಿಟ್ಟು ಆ ವಿಷಯವನ್ನೇನು ಕೇಳಬೇಡಿ ಅಂತ ಸ್ವಾಮಿಗಳ ಪ್ರಿಯ ಶಿಷ್ಯ ಒಳಗೆ ಹೊರಟೋಗ್ತಾನೆ. ಆ ತಕ್ಷಣವೇ ಶಾಸ್ತ್ರಿಗಳಿಗೂ ಮತ್ತು ರಾಯರಿಗೂ ಯಾಕೋ ಅನುಮಾನ ಆಗುತ್ತೆ. ಆದರೆ ಏನನ್ನು ಮಾತಾಡದೆ ಇಬ್ಬರು ಮನೆಗೆ ಹಿಂತಿರುಗ್ತಾರೆ. ಮುಂದೆ ಇನ್ನೂ ಒಂದು ನಾಲ್ಕೈದು ದಿನ ಬೊಂಬಾಯಲ್ಲಿ ಅವರು ಉಳ್ಕೊತಾರೆ. ಉಳ್ಕೊಂಡು ಸಾಧ್ಯವಾದಷ್ಟು ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲ ನೋಡ್ಕೊಂಡು ಬರ್ತಾರೆ. ಶೀಘ್ರದಲ್ಲೇ ಮುಂಬೈಯನ್ನು ಬಿಡಬೇಕಾಗಿದ್ದಂತಹ ರಾಯರ ತಮ್ಮ ಬಂದಿದ್ದ ಈ ಅತಿಥಿಗಳನ್ನು ಆದರದಿಂದ ಸತ್ಕರಿಸ್ತಾನೆ. ಬೆಂಗಳೂರಿನ ಕಡೆಗೆ ರೈಲನ್ನು ಹತ್ತಿಸ್ತಾನೆ. ಶಾಸ್ತ್ರಿಗಳು ಅವನಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಇನ್ನು ರಾಯರು ಕೂಡ ದೂರ ದೇಶದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು, ಆರೋಗ್ಯವನ್ನು ಜಾಗ್ರತೆಯಿಂದ ಕಾಪಾಡ್ಕೊ ಅಂತ ತಮ್ಮನಿಗೆ ಬುದ್ಧಿವಾದ ಹೇಳ್ತಾರೆ. ರೈಲು ಹೊರಡೋ ಸಮಯ ಬರುತ್ತೆ. ಅಷ್ಟೊತ್ತಿಗೆ ಸರಿಯಾಗಿ ಒಬ್ಬ ಯುವಕ ಆತುರದಿಂದ ಓಡ್ ಬಂದು ಶಾಸ್ತ್ರಿಗಳು ಕೂತಿದ್ದ ಗಾಡಿಗೆನೆ ಗಾಡಿಗೆನೆ ಹತ್ತುತ್ತಾನೆ. ಶಾಸ್ತ್ರಿಗಳು ಅವನ ಮುಖವನ್ನು ನಿಟ್ಟಿಸಿ ನೋಡ್ತಾರೆ. ಆತ ಅದೇ ಮಂಗಳೂರಿನ ಯುವಕ ಅಂತ ಗೊತ್ತಾಗಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಗಾಡಿನಲ್ಲಿ ತುಂಬ ಜನಸಂದಣಿ ಇದ್ರೂ ಕೂಡ ಶಾಸ್ತ್ರಿಗಳು ಪ್ರಯಾಸದಿಂದ ಬಾಗಿಲು ತೆಗಿತಾರೆ, ಅವನನ್ನು ಸ್ವಾಗತಿಸ್ತಾರೆ. ಸ್ವಾಮಿ, ನನ್ನ ನೆನಪಿದ್ಯಾ ಅಂತ ಸಂಕೋಚದಿಂದಲೇ ಆ ಹುಡುಗ ಕೇಳ್ತಾನೆ. ಇಷ್ಟು ಬೇಗ ಮರೆಯೋಕೆ ಸಾಧ್ಯನೇ ಅಂತ ಶಾಸ್ತ್ರಿಗಳು ಹೇಳ್ತಾರೆ.
ನೀವು ಬೆಂಗಳೂರಿಗೆ ಹಿಂತಿರುಗ್ತಾ ಇದ್ದೀರಾ ಅಂತ ಅವನು ಕೇಳ್ತಾನೆ. ಹೌದು, ನೀವು ಅಂತ ಇವ್ರು ಕೇಳಿದಾಗ, ಹೌದು ನಾನು ಕೂಡ ನಮ್ಮ ಊರಿಗೆ ಮಂಗಳೂರಿಗೆ ಹೊರಟಿದ್ದೀನಿ ಅಂತ ಆ ಹುಡುಗ ಹೇಳ್ತಾನೆ. ಯಾಕೆ ಸ್ವಾಮಿಗಳ ಸಹವಾಸ ಬಿಟ್ಟು ಬಿಟ್ರಾ ನೀವು ಅಂತ ಕೇಳಿದಾಗ, ಬಿಡದೆ ಏನು ಮಾಡಲಿ ಅಂತ ಅವನು ಹೇಳ್ತಾನೆ. ಏನು ಕಾರಣ ಅಂತ ಕೇಳಿದಾಗ, ಅದರಿಂದ ನನಗೇನು ಪ್ರಯೋಜನ ಇಲ್ಲ ಅನ್ನಿಸ್ತು ಅಂತ ಮಂಗಳೂರಿನವನು ಹೇಳ್ತಾನೆ. ಯೋಗ ಸಾಧನೆಯನ್ನು ಉಪದೇಶ ಮಾಡೋದಿಲ್ಲ ಅಂತ ಹೇಳಿದ್ರಿ ಸ್ವಾಮಿಗಳು ಅಂತ ಇವ್ರು ಕೇಳಿದಾಗ, ಅಯ್ಯೋ ಅವ್ರಿಗೆ ಸರಿಯಾಗಿ ಯೋಗ ಸಿದ್ಧಿ ದೊರಕಿಲ್ಲ ಅಂತ ಮಂಗಳೂರಿನ ಹುಡುಗ ಹೇಳ್ತಾನೆ. ಇದೇ ನೀವು ಹೀಗೆ ಹೇಳ್ತಾ ಇದ್ದೀರಾ ಅಂತ ರಾಯರು ಕೇಳಿದಾಗ, ಹೌದು ಅವರು ಪವಾಡಗಳನ್ನು ಮಾತ್ರ ಮಾಡಬಲ್ಲರು, ಇನ್ನೇನು ಅವ್ರ ಕೈಯಲ್ಲಿ ಸಾಧ್ಯ ಇಲ್ಲ ಅಂತ ಮಂಗಳೂರಿನ ಹುಡುಗ ಹೇಳ್ತಾನೆ. ರೋಗಗಳನ್ನು ವಾಸಿ ಮಾಡೋದಿಲ್ವೇ ಅವರು ಅಂತ ಕೇಳಿದಾಗ, ಇಲ್ಲ, ಅದು ಕೂಡ ಅವರಿಂದ ಆಗದೆ ಇರೋ ಕೆಲಸ. ಮಂಗಳೂರಿಂದ ನನ್ನ ಕೆಲವು ಮಿತ್ರರು ಕಾಗದ ಬರೆದಿದ್ದಾರೆ. ಅವರು ಅಂದರೆ ಇದೇ ಸ್ವಾಮಿಗಳು ಮಂಗಳೂರಲ್ಲಿ ಕೆಲವು ರೋಗಿಗಳಿಗೆ ಏನು ಚಿಕಿತ್ಸೆ ಕೊಟ್ಟರು, ಅವ್ರಿಗೆ ಯಾವುದೇ ಪ್ರಯೋಜನ ಆಗಿಲ್ಲ, ಅವರ ಕಾಯಿಲೆ ಸ್ವಲ್ಪನೂ ಗುಣ ಆಗಿಲ್ವಂತೆ ಅಂತ ಮಂಗಳೂರಿನ ಹುಡುಗ ಹೇಳಿದಾಗ, ಈ ವಿಷಯವನ್ನು ಸ್ವಾಮಿಗಳಿಗೆ ತಿಳಿಸಿದ್ರ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ತಿಳಿಸ್ದೆ ಅಂತ ಆತ ಹೇಳಿದಾಗ, ಏನಂದರು ಅಂತ ಕೇಳಿದಾಗ, ಅವರು ಸೋಲನ್ನು ಒಪ್ಕೊಂಡ್ರು ಅಂತ ಹೇಳ್ತಾನೆ. ನಿಜವೇ ಅಂದಾಗ, ಹೌದು ಸ್ವಾಮಿ, ಅವರು ಆದಷ್ಟು ಬೇಗ ಬೊಂಬಾಯನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅವರು ಹೋಗದೇ ಇದ್ದರೆ ಅವರಲ್ಲಿ ನಂಬಿಕೆ ಭಕ್ತಿಗಳನ್ನು ಇಟ್ಟಿರುವ ಜನರೇ ಅವರನ್ನು ಮೂಡಿಸ್ತಾರೆ. ಬರೀ ಪವಾಡಗಳನ್ನು ಮಾಡೋದ್ರಿಂದಲೇ ಅವರು ಜನಪ್ರಿಯತೆಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂತ ಮಂಗಳೂರಿನ ಹುಡುಗ ಹೇಳ್ತಾನೆ. ಅದೇನೋ ನಿಜ, ಸ್ವಾಮಿಗಳು ಯೋಗ ಸಾಧನೆಯನ್ನೇನೋ ಮಾಡಿದ್ದಾರೆ, ಆದರೆ ಸಂಪೂರ್ಣವಾಗಿ ಸಿದ್ಧಿಸೋ ಮೊದಲೇ ಅದನ್ನು ಕೈ ಬಿಟ್ಟಿದ್ದಾರೆ ಅಂತ ರಾಯರು ಹೇಳ್ತಾರೆ. ಅಲ್ಪಜ್ಞಾನ ಯಾವಾಗಲೂ ಅಪಾಯಕರ. ಅರೆ ಬೆಂದ ಅನ್ನವನ್ನು ತಿಂದರೆ ಹೊಟ್ಟೆ ನೋವು ಬರುತ್ತಲ್ವ, ಹಾಗೇನೆ ಅದು ಚೆನ್ನಾಗಿ ಬೆಂದು ಮಾಗೋವರೆಗೂ ಕಾದು ಊಟ ಮಾಡಬೇಕು. ಅದೇ ರೀತಿ ಯೋಗಾಭ್ಯಾಸದಲ್ಲೂ ಕೂಡ ಸಂಪೂರ್ಣ ಸಿದ್ಧಿ ಪಡೆದ ನಂತರವೇ ಪ್ರಯೋಗ ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ಮಂಗಳೂರಿನ ಹುಡುಗ ಹೇಳ್ತಾನೆ. ಹೌದು, ನಿಮ್ಮ ಮಾತು ನಿಜ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಒಪ್ಕೊತಾರೆ. ಯಾವ ವಿಷಯವನ್ನೇ ಆಗಲಿ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡ್ರೆ ಅದನ್ನು ಪ್ರದರ್ಶನ ಮಾಡೋಕ್ಕೆ ಹೋಗಬಾರ್ದು. ಹಾಗೆ ಮಾಡಿದ್ರೆ ಅದರಿಂದ ತೊಂದರೆ ಆಗುತ್ತೆ ವಿನ ಬೇರೆ ಯಾವುದೇ ಲಾಭನೂ ಆಗೋದಿಲ್ಲ ಅನ್ನೋದು ಶಾಸ್ತ್ರಿಗಳಿಗೆ ಚೆನ್ನಾಗಿ ಮನದಟ್ಟಾಯಿತು. ಆ ಯುವಕ ಇವ್ರ ಜೊತೆಗೆ ಕಡೂರಿನಲ್ಲಿ ಕಡೂರಿನವರೆಗೂ ಪ್ರಯಾಣ ಮಾಡಿ ಆ ನಂತರ ಅಲ್ಲಿಂದ ಇಳಿದು ಹೋಗಿ ಮಂಗಳೂರಿನ ಬಸ್ಸನ್ನು ಹತ್ತುತ್ತಾನೆ. ಶಾಸ್ತ್ರಿಗಳು ಮತ್ತು ರಾಯರು ಹಾಗೆ ಕೂತ್ಕೊಂಡು ಮುಂದೆ ಬೆಂಗಳೂರುವರೆಗೂ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಸುಮಾರು ಹನ್ನೆರಡು ದಿವಸಗಳ ಕಾಲ ಪ್ರವಾಸವನ್ನು ಮುಗಿಸಿ ಶಾಸ್ತ್ರಿಗಳು ಮನೆಗೆ ಬಂದಾಗ ಕಮಲಮ್ಮನವ್ರಿಗೂ ಮತ್ತು ಸೌಭಾಗ್ಯಮ್ಮನವ್ರಿಗೂ ಕೂಡ ಅಷ್ಟೇ ಸಂತೋಷ ಆಗುತ್ತೆ. ಸುಖವಾಗಿ ಹೋಗಿ ಬಂದ್ಯಲ್ಲಪ್ಪ, ಅಷ್ಟೇ ಸಾಕು ನನಗೆ ಅಂತ ಕಮಲಮ್ಮ ಹೇಳ್ತಾರೆ. ಎಲ್ಲ ನಿನ್ನ ಆಶೀರ್ವಾದ ನಮ್ಮ ಅಂತ ಸಭಾಪತಿಗಳು ತಾಯಿಗೆ ಮಮತೆಯ ಕೃತಜ್ಞತೆಯನ್ನು ತಿಳಿಸ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸುತ್ತೀನಿ. ನಮಸ್ಕಾರ.